ನಮಸ್ತೆ ಎಂಟಿವಿ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ ಬಜೆಟ್ ಪ್ರತಿ ಹರಿದು ಸ್ಪೀಕರ್ ಎದುರು ಎಸೆದ ಬಿಜೆಪಿ ಶಾಸಕರ ಕ್ರಮವನ್ನ ಇದು ತಪ್ಪು ಸ್ಪೀಕರ್ ಸ್ಥಾನಕ್ಕೆ ಅವರದ್ದೇ ಆದ ಘನತೆ ಇದೆ ಎಂದು ಮಾಜಿ ಸಚಿವ ಜಯಪ್ರಕಾಶ್ ಹೆಗ್ಡೆ ಹೇಳಿದ್ದಾರೆ ಉಡುಪಿಯಲ್ಲಿ ಮಾತನಾಡಿ ಸ್ಪೀಕರ್ ಕೂತಾಗ ವೇದಿಕೆ ಹತ್ತುವುದು ಬಹಳ ದೊಡ್ಡ ತಪ್ಪು ಸದನದ ಉನ್ನತ ಸ್ಥಾನ ಅದು ಅವರ ಪೀಠಕ್ಕೆ ಹೋಗಬಾರದು ಸದನದ ಕಾನೂನು ರಕ್ಷಣೆ ಮಾಡಿದವರು ಹೊರಗೆ ಯಾವ ಕಾನೂನು ರಕ್ಷಣೆ ಮಾಡ್ತಾರೆ ಬೇರೆಯವರಿಗೆ ಏನು ಕಾನೂನು ರಚಿಸುತ್ತಾರೆ ಎಂಬುದು ಪ್ರಶ್ನೆ ಆ ಕುರ್ಚಿಗೆ ಒಂದು ಘನತೆ ಇಲ್ಲ ಎಂದು ಪ್ರಶ್ನೆ ಮಾಡಿದ್ದಾರೆ ಹನಿ ಟ್ರ್ಯಾಪ್ ವಿಚಾರವಾಗಿ ಮಾತನಾಡಿ ಹನಿ ಟ್ರಾಪ್ ಅನ್ನಂತಹ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ ಯಾರು ಕೂಡ ಹನಿ ಗೆ ಸಿಕ್ಕಿ ಹಾಕಿಕೊಳ್ಬಾರ್ದು ಹನಿ ಟ್ರ್ಯಾಪ್ ಮಾಡಬಾರ್ದು ಗೆ ಸಿಕ್ಕಿ ಹಾಕಿಕೊಳ್ಬಾರ್ದು ಎಂದಿದ್ದಾರೆ ಸಿಎಂ ಈ ಬಗ್ಗೆ ತನಿಖೆ ಮಾಡ್ತೀವಿ ಎಂದು ಹೇಳಿದ್ದಾರೆ ಭದ್ರತೆ ಕೊಡುವ ಭರವಸೆ ಕೊಟ್ಟಿದ್ದಾರೆ ಯಾರೋ ಹನಿ ಟ್ರಾಪ್ ಮಾಡಿದ್ದಾರೆ ಎಂದು ಗೊತ್ತಿದ್ರೆ ಹೇಳಿ ಅದೊಂದು ಎಂತಹ ರಾಜಕೀಯ ಕಾಲ ಇತ್ತು ಈಗಿನ ಬದಲಾವಣೆ ನೋಡುವಾಗ ಬೇಸರವಾಗುತ್ತೆ ಜನಪ್ರತಿನಿಧಿಗಳ ಆಯ್ಕೆ ಮಾಡುವಾಗ ಜನ ಎಚ್ಚೆತ್ತುಕೊಳ್ಬೇಕು ಎಂದು ಹೇಳಿದ್ದಾರೆ ಇದು ಅವರು ವಿಧಾನಸಭೆಯಲ್ಲಿ ಹೇಳಿದಂಥದ್ದು ರಾಜಣ್ಣ ಅವರು ಪ್ರಾಯಶಃ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ನೀವು ಅವರನ್ನೇ ಕೇಳಿದ್ರೆ ಉತ್ತರ ಸಿಗ್ಬೋದು ಅಂತ ಕಣ್ತೀವಿ ಸರ್ಕಾರ ಅಲ್ಲ ಯಾರಿಗೂ ಅಂಥದ್ದು ಆಗಬಾರ್ದು ಬಟ್ ಅಂಥ ಹನಿ ಟ್ರಾಫಿಕ್ ಸಿಕ್ಕಾಕೊಳ್ಳಬಾರ್ದು ಎರಡೂ ಹೌದು ನಾವೇ ಜಾಗ್ರತೆ ಇರಬೇಕಾಗ್ತದೆ ಭಾಳಷ್ಟು ಒಂದು ಮತ್ತು ತನಿಖೆ ಸರ್ಕಾರ ತನಿಖೆ ಮಾಡ್ತೇವೆ ಅಂತ ಹೇಳಿ ಆಗಿದೆ ಈಗ ಮುಖ್ಯಮಂತ್ರಿಗಳು ರಕ್ಷಣೆಯನ್ನು ಕೊಡ್ತೇವೆ ಅಂತ ನೀನು ವಿಧಾನಸಭೆಯಲ್ಲಿ ಹೇಳಿದ್ದಾರೆ ಅದರಿಂದ ಮುಂದಿನ ತನಿಖೆಯನ್ನು ಪ್ಲಸ್ ಕ್ರಮ ಕೈಗೊಳ್ಳುವಂಥದ್ದು ಸರ್ಕಾರ ಸರ್ಕಾರದ ಒಳಗೆ ಇರುವವರೇ ಇದನ್ನು ಮಾಡಿಸಿದ್ದಾರೆ ಅಂತ ಒಂದು ಆರೋಪ ನಂಗೆ ಗೊತ್ತಿಲ್ಲ ನಾನು ಅದಕ್ಕೆ ಉತ್ತರ ಹೇಳಲಿಕ್ಕೆ ಆಗೋದಿಲ್ಲ ಯಾಕಂದರೆ ಯಾರು ಹೇಳಿದ್ದಾರೆ ಅವರೇ ಅದನ್ನು ಅದಕ್ಕೆ ಉತ್ತರವನ್ನು ಕೊಡ್ಬೋದಾಗ್ತದೆ ಬಿಟ್ಟರೆ ಅವ್ರಿಗೆ ಗೊತ್ತಿರಬೇಕು ಗೊತ್ತಿದ್ದರೆ ಹೇಳಲಿ ಅವರು ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಇದನ್ನು ನೋಡುವಾಗ ಎಲ್ಲಿ ಸಾಕ್ತಾ ಇದೆ ಅಂತ ಹೇಳಿ ಆದರೆ ಒಂದು ನೈತಿಕತೆ ಪ್ರಶ್ನೆ ಒಂದು ಕೆಲಸ ಆಗಬೇಕು ನನಗೆ ನಮ್ಮ ಕಾಲದಿಂದ ವಾಪಸ್ಸು ಐ ಗೋ ಬ್ಯಾಕ್ ಟು ದೋಸ್ ಡೇಸ್ ನಮ್ಮ ಕಾಲಕ್ಕೆ ವಾಪಸ್ ಹೋಗುವಾಗ ಅದೆಂಥ ಕಾಲ ಇತಿ ಇದು ಬದಲಾವಣೆ ಆದದ್ದು ನೋಡುವಾಗ ಸ್ವಲ್ಪ ನೋವಾಗ್ತದೆ ಜನರು ಜಾಗೃತಿ ಆಗಬೇಕು ಜನರು ಜಾಗೃತಿ ಜಂಗು ಜಾಗೃತಿ ಆಗಬೇಕು ಅಂತ ಆಯ್ಕೆ ಮಾಡುವಾಗ ಸಹ ಜಾಗೃತಿ ಮಾಡಬೇಕು ಮಾಡ್ ಆದರೂ ಆದರೂ ಹಿಡನ್ ಕ್ಯಾಮೆರಾ ಇಲ್ಲಿ ಎಲ್ಲಿ ಇಡ್ತೀರಿ ಇಡನ್ ಕ್ರಮ ಇಟ್ಕೊಂಡೇ ತಿರುಗಬೇಕು ಅಷ್ಟೇ ಅಲ್ಲ ಯಾರ್ದು ತಪ್ಪು ಅಂತ ಫಸ್ಟ್ ನೋಡಬೇಕು ಟ್ರ್ಯಾಪ್ ಆದವ್ರದ್ದು ತಪ್ಪ ಟ್ರ್ಯಾಪ್ ಮಾಡಿದವ್ರದ್ದು ತಪ್ಪ ಅಂತ ಎರಡು ಹೌದು ಅದರಿಂದ ಅವರು ಅವ್ರ ಇನ್ವಾಲ್ವ್ ಆಗ ಅದ್ರಾಗ ಅಂತ ಇತ್ತು ಜಾಗ್ರತೆ ಮಾಡಿದಾರ ತರ್ಸ್ಕೊ ಎಲ್ಲರೂ ಅಂಥದ್ದನ್ನೇ ಮಾಡಬೇಕು ನಾವೇ ಜಾಗ್ರತೆ ಮಾಡಬೇಕು ಬಿಟ್ರೆ ಅವರು ಮಾಡಿದ್ರು ಅಂತ ಹೇಳಿ ಅವರ ಮೇಲೆ ಕ್ರಮ ತಕೊಳ್ಳೋ ಮುಂಚೆ ನಾವೇ ಜಾಗೃತರಾದರೆ ಅದರಲ್ಲಿ ಸಿಕ್ಕಿಬೀಳದೇ ಇದ್ರೆ ಅದಕ್ಕಿಂತ ದೊಡ್ಡದು ಬೇರೆ ಯಾವುದೂ ಇಲ್ಲ ಅವ್ರದ್ದು ಸಿಕ್ಕಿಬೀಳಿಸುವ ಉದ್ದೇಶ ಆದರೆ ಇವರು ಬೀಳಬಾರ್ದಲ್ಲ ಟೆಂಪ್ಟ್ ಆಗಬಾರ್ದು ಟೆರಿಬಲ್ ಇಸ್ ದ ಟೆಂಪ್ಟೇಷನ್ ಅಂತ ಹೇಳ್ತೇನೆ ಇಟ್ಸ್ ವೆರಿ ಬ್ಯಾಡ್ ಸ್ಪೀಕರ್ನ ಕೋತಾಗ ಅಲ್ಲಿ ವೇದಿಕೆಗೆ ಹೋಗುವಂಥ ಬಹಳ ದೊಡ್ಡ ತಪ್ಪದು ಯಾಕಂದರೆ ಅದು ಸದನದ ಉನ್ನತ ಸ್ಥಾನ ಅದು ಸದನವನ್ನು ನಿಯಂತ್ರಣ ಮಾಡುವಂಥದ್ದೇ ಸಭಾಧ್ಯಕ್ಷರು ಅವರ ಪೀಠಕ್ಕೆ ಹೋಗುವುದಂತ ಆದರೆ ಅವರು ಅಲ್ಲಿಯೇ ಕಾನೂನನ್ನು ರಕ್ಷಣೆ ಮಾಡದಿದ್ದವರು ಕಾನೂನನ್ನು ಏನು ಹೊಸ ಬೇರೆಯವರಿಗೆ ಏನು ಕಾನೂನು ಮಾಡ್ತಾರೆ ಅನ್ನೋ ಪ್ರಶ್ನೆ ಬರ್ತದೆ ಕುರ್ಚಿಯ ಘನತೆಯೂ ಬರ್ತದೆ ಮತ್ತು ಕಾನೂನು ಮಾಡುವವರೇ ಕಾನೂನನ್ನು ತ ಬ್ರೇಕ್ ಮಾಡಿದರೆ ತಾಜಾ ಸುದ್ದಿಗಾಗಿ ಎಂ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ